ಎಲ್ರಿಗೂ ನಮಸ್ತೆ. ನಾವು ನಮ್ಮ ತೋಟದಲ್ಲಿ ಬೇರೆ ಬೆಳೆದಿರೋರ ಹತ್ರ ಬಾಳೆ ಸಸಿನ ಇಸ್ಕೊಂಬಂದ್ಬಿಟ್ಟು ನಾವು ಕೂಡ ಮೊದಲನೇ ಬಾರಿ ನೆಟ್ವಿ. ಈ ಬಾಳೆ ಗಿಡನ ಮನೆ ಮುಂದ್ಗಡೆ ಪೂರ್ವದಲ್ಲಿ, ಆಗ್ನೇಯ ದಿಕ್ಕಲ್ಲಿ, ದಕ್ಷಿಣ ಪಶ್ಚಿಮ ದಿಕ್ಕುಗಳಲ್ಲಿ ಇದನ್ನು ನೆಡಬಾರ್ದು ಅಂತಾರೆ. ಇದನ್ನು ಈಶಾನ್ಯ ಅಥವಾ ಉತ್ತರ ದಿಕ್ಕಲ್ಲಿ ನೆಟ್ಟರೆ ತುಂಬಾ ಒಳ್ಳೆಯದು. ವಾಸ್ತು ಪ್ರಕಾರ ಗ್ರಂಥದಲ್ಲಿ ಹೇಳಿರೋದು ನಾನು ಹೇಳ್ತಾ ಇದ್ದೀನಿ. ಮತ್ತು ಗುರುವಾರದ ದಿನ ಇದನ್ನು ಬಾಳೆಗೊನೆ ಆಗಲಿ ಗಿಡವನ್ನಾಗಲಿ ಕಡಿಬಾರ್ದು.
ಅದಕ್ಕೆ ಮಣ್ಣು ಗುಡ್ಡೆ ಮಾಡಬೇಕು. ಯಾವ್ದಾನ ದಪ್ಪದು ದಿಂಡು ತಗೊಂಡು ಇಕ್ಕು ಅದಕ್ಕೆ ಸೈಡ್ಗೆ, ಆ ಕಡೆ ಸೈಡ್ಗೆ ದಿಂಡು ದಿಂಡು.
ಗುರುವಾರದ ದಿನ ಅರಿಶಿನ ಹಚ್ಬಿಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ವಿಷ್ಣು ದೇವರು ಬಾಳೆ ಗಿಡದಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಮತ್ತು ಬಾಳೆ ಎಲೆಯಿಂದ ನಾವು ಒಬ್ಬಟ್ಟಾಗಲಿ ಅಥವಾ ಬೇರೆ ಇನ್ಯಾವುದೇ ಕಡುಬು ಅದನ್ನೆಲ್ಲ ಹಬೆನಲ್ಲಿ ಎಲೆನಲ್ಲಿ ಸುತ್ತಬಿಟ್ಟು ಬೇಯಿಸಿದ್ರೆ ಅಡುಗೆಗಳು ತುಂಬಾ ರುಚಿಯಾಗಿರುತ್ತೆ. ಇದರಲ್ಲಿ ಬಿಡೋ ಅಂಥ ಬಾಳೆಹಣ್ಣನ್ನು ದೇವರಿಗೆ ನೈವೇದ್ಯಕ್ಕೋಸ್ಕರ ನಾವು ಉಪಯೋಗಿಸ್ತೀವಿ. ಬಾಳೆಹಣ್ಣಿಂದ ಪಂಚಾಮೃತ, ರಸಾಯನ ಎಲ್ಲವನ್ನು ಮಾಡ್ತೀವಿ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.